ಚಿಂತಿಲ್ಲದ ಮನೆಯಾಗ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ. ಯಾತಕ ಶೋಕಿ ಮಾಡತೀರಿ ಗಣಕಿ, ಯಾತಕ ಶೋಕಿ ಮಾಡತೀರಿ ಗಣಕಿ, ಸಾವು ಬರುವುದು ನಿಮ್ಮನ್ನು ಹುಡುಕಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತೆಯಿಂದ ಕೂಡುದೈತಿ ಜಂತಿಲ್ಲದ ಮನೆಯಾಗ, ಚಿಂತೆಯಿಂದ ಕೂಡುದೈತಿ ಜಂತಿಲ್ಲದ ಮನೆಯಾಗ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಸಂಸಾರ ಎಂಬುವುದೊಂದು.
ನಾ ಕೊಟ್ಟ ಸಾಲದ ಬಗ್ಗೆ ವಿಚಾರ ಮಾಡಲು ಬಂದಿರುವೆ. ನಾ ಕೊಟ್ಟ ಹಣ ಹರಾಮ್ ಗಂಟೆ ಅಂತ ತಿಳ್ಕೊಂಡಿರುವೆಯ? ನಿನ್ನ ತಮ್ಮನ ಓದಿಗಾಗಿ ತಂದು ನೀನು ಈ ರೀತಿ ಕೈ ಕಟ್ಟಿಕೊಂಡು ಕುಳಿತುಕೊಂಡರೆ ನನ್ನ ಮುಂದೆ ನಡೆಯುವುದಿಲ್ಲ. ಇಂದು ಸಾಲ ತೀರಿಸಬೇಕು ಒಂದು, ಇಲ್ಲವಾದರೆ ಈ ಆಸ್ತಿಯೆಲ್ಲ ನನ್ನದಾಗಬೇಕು ಒಂದು. ಏನಂತೀಯ?
ಯಪ್ಪ ಸೌಕಾರ, ಈಗ ನಮ್ಮಪ್ಪ ತೀರ್ಕೊಂಡನಪ್ಪ. ಏನ ಮಾತಾಡದಿದ್ರು ನಾಳೆಗೆ ಮಾತಾಡೋನು ಯಪ್ಪ, ನಾಳೆಗೆ ಮಾತಾಡೋನು. ಹೆಂಗಾದ್ರೂ ನೀನು ಬಂದಿಯಪ್ಪ, ದೈವಾನು ಐತೆ. ಇಬ್ರು ಸೇರಿ ನಮ್ಮ ಅಪ್ಪನ ಅಂತ್ಯ ಸಂಸ್ಕಾರ ಮಾಡಾಕನು ಮಾಡ್ಕೊಡು ಯಪ್ಪ, ನಾನು ಮಾಡ್ಕೊಡು, ನಿನ್ ಕಾಲಿಗೆ ಬಿದ್ದು ಬೇಡ್ಕೋ.
ಹೆಂಗದ ನೋಡ್ರಿ ಸಾವ್ಕಾರ, ತಮ್ಮನ ತಮ್ಮನ ಓದಿದಕ್ಕ ರೊಕ್ಕ ತಗೊಂಡಿದ್ದ ಇನ್ನ ಕೊಟ್ಟಿಲ್ಲ, ಮತ್ ಇದು ಸತ್ತಿದ್ದಕ್ಕ ಮತ್ ರೊಕ್ಕ ಕೇಳಾಕತ್ತ ನೋಡ್ರಿ. ಹೆಂಗಿದ್ದಿರ್ಬೇಕ್ರಿ? ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ. ಮಗದಾಗ ನೋ ಮಗದಾಗ ನೋಡಿದ್ರ ಒಂದ್ ತರ ಹೊತ್ತಿ ನಿನ್ ಜಾತೆ ಬಂದ ನೋಡ್ರಿ ಇವ.
ಶಂಕರ್, ಲೇ ಶಂಕರ್, ನಿನ್ನ ತಂದೆ ಹಣ ಇಲ್ಲ ಕುಳಿತು ನಾರಿದ್ರು ಸರಿ, ನನ್ನ ಹಣ ಮುಟ್ಟುವವರೆಗೂ ನಿನ್ನ ತಂದೆ ಅಂತ ಸಂಸ್ಕಾರ ಮಾಡಲು ಬಿಡುವುದಿಲ್ಲ. ಇದು ನನ್ನ ನಿರ್ಧಾರ.
ಸೌಕಾರ, ನನ್ನ ತಂದಿ ಶವದ ಮ್ಯಾಗ ಆಲಿ ಮಾಡಿ ಹೇಳ್ತೀನಿಯಪ್ಪ, ಹೊತ್ತು ಅನ್ನಕ್ಕ ನಿನ್ನ ಸಾಲ ನಿನಗೆ ತಂದು ಕೊಡ್ತೀನಿ. ಆದ್ರ ಈ ಘಟ ಮಾಡ್ಬೇಡಯಪ್ಪ, ನಮ್ಮಪ್ಪನ ಅಂತ್ಯ ಸಂಸ್ಕಾರ ಮಾಡಾಕ್ ಬಿಡು ಯಪ್ಪ, ನಿನ್ನ ಕೈ ಮುಗಿತೀನಿ ತಮ್ಮ, ನಿನ್ನ ಕಾಲ್ ಹಿಡ್ಕೊತೀನಿ, ನೀನಾದ್ರೂ ಹೇಳು ಯಪ್ಪ, ನೀನಾದ್ರೂ ಹೇಳು.
ಏನು, ನನ್ನ ಸಲುವಾಗಿ ಸಾಲ ಮಾಡಿದ್ದೇನೆಂದು ಸುಳ್ಳು ಬೊಗ- ಸುಳ್ಳು ಬಳುತ್ತಿದ್ದೆ ಅಲ್ಲ ಸಾಹುಕಾರಿ? ನನ್ನ ತಂದೆಯ ಶವದ ಮೇಲೆ ಆಣಿ ಮಾಡಿ ಹೇಳುವೆ, ಇವನಿಂದ ಒಂದು ಪೈಸಾ ಕೂಡ ಇಸ್ಕೊಂಡಿಲ್ಲ. ಅಂದಾಗೆ ಈ ಜವಾಬ್ದಾರಿ ನಾನೇಕೆ ಹೊರಬೇಕು?
ಸೌಕಾರ, ನನ್ನ ತಮ್ಮಗ ಸಾಲ ಸಂಬಂಧ ಇಲ್ಲತ್ರಿ ಅಪ್ಪ, ಇರೋದಕ್ ಬಿಡ್ರಿ. ನೋಡ್ರಿ ಸೌಕಾರ, ಈಗಿನ ಕಲಿಗಾಲದಾಗ ತಂದೆ ತಾಯಿ ಇರುಕ ಮಕ್ಕಳು ಆಸ್ತಿ ಭಾಗ ಮಾಡ್ಕೊಂತಾರಂತ್ರಿ ಅಪ್ಪ, ಆಸ್ತಿ ಭಾಗ ಮಾಡ್ಕೊಂತಾರ. ಆದ್ರ ನಮ್ಮಪ್ಪ ಇದ್ದಾಗ ನಮ್ಮಂತ ಮರ್ತಾಕ ಇಂಥ ಭೇದ ಭಾವ ಬಂದಿತ್ತಿಲ್ರಿ ಅಪ್ಪ, ಬಂದಿತ್ತಿಲ್ಲ.
ಈಗ ಬಂದೈತಿ, ಬರಲ್ದಕ್ರಿ ಅಪ್ಪ, ಬರಲ್ದಕ್ಕ. ಸಾವುಕಾರ, ಇನ್ನೊಂದ್ರಿ, ನಮ್ಮ ತಂದಿನ ಸಾವುಕಾರ, ನಮ್ಮ ತಂದಿ ನಮ್ಮ ಮನೆಗೆ ಹಿರಿಯ, ಅವನ ಮನಿ ಅವನ ಸೌದ್ ಮುಂದ ನಮ್ಮ ಆಸ್ತಿ ಭಾಗ ನೀವ ಮಾಡಿಕೊಟ್ಬಿಡ್ರಿ ಅಪ್ಪ, ನೀವ ಮಾಡಿಕೊಟ್ಬಿಡ್ರಿ. ಇನ್ನೊಂದು ವಿಷಯ ರೀ ಅಪ್ಪ, ನಮ್ಮ ಅಪ್ಪ ಸಾಯಕ್ಕಿಂತ ಮುಂಚೆಕ ಒಂದ್ ಪತ್ರ ಬರೆದು ಕೊಟ್ಟಾನ್ರಿ, ಶಂಕರ ಇದನ್ನ ನಾ ಸಾಯಿ ಮಟ್ಟ ಓದ್ಬೇಡಪ್ಪ ಅಂತ. ಈಗ ಹೆಂಗಾರು ನಮ್ಮ ಬಿಟ್ಟ ಹೋಗ್ಯಾಳ್ರಿ ಅಪ್ಪ, ಅದನ್ನ ತಂದು ಕೊಡ್ತೀನಿ, ಅದ್ರಾಗ ಏನೈತಂತ ನೀವ ಓದಿ ದೈವಕ್ಕೂ ತಿಳಿಸ್ರಿ ಅಪ್ಪ, ತಂದು ಕೊಡ್ತೀನಿ.
ಬಸಟ್ಟಿ, ಇದ್ರ ಪತ್ರದಾಗ ಏನ್ ಬರ್ತೈತಿ ಓದಿ ಹೇಳು.
ಈ ಕಾಗದಾಗ ನಿಮ್ಮ ತಂದೆಯವರು ತೀರ್ಕೊಂಡ ನಂತರ ವಿಶ್ವ ಶಂಕರ್ ಕಾಗದ ಓದು ತನಕ ನೀವಿಬ್ರು ತುಟಿ ಪಿಟಕ್ ಕನ್ಬಾರ್ದು. ಯಾಕಂದ್ರ ನಾಲ್ಕು ಮಂದಿಯಾಗ ಬರ್ದಿಟ್ಟನಿದ್ರ ಶ್ರೀ ರಂಗಪ್ಪ ನಿಂಗಪ್ಪ ಮೇಲಿನ ಮನಿ ಸಾಕಿನ್ ಗಾಲಾಪುರ್ ಬರೆದ ಕೊಟ್ಟ ಕಾಗದ ಏನಂದ್ರ, ನಮ್ಮ ಮೂಲ ಆಸ್ತಿ ಇದು ಮನಿ, ನಾಲ್ಕು ಎಕರೆ ಜಮೀನು, ಇದರ ಜೊತೆಗೆ ಮೂವರು ಜನ್ಮ ಕೊಟ್ಟ ಮಕ್ಕಳು, ಅದ್ರಾಗ ಎರಡು ಗಂಡು ಒಂದು ಹೆಣ್ಣು. ಮೇಲೆ ತಮ್ಮ ಗಮನಕ್ಕೆ ಸತ್ಯ ಘಟನೆ ಏನಂದ್ರ, ಶಂಕರ್ ನನ್ನ ಹಿರಿಯ ಮಗನ ನಿಜ, ಆದ್ರೆ ಜನರ ಕಣ್ಣಿಗೆ ನಾನು ಸಾಕಿದ ಮಗ ಅಂತ ಇದ್ರಾಗ ಬರೆದು ಕೊಟ್ಟ ನೋಡಪ್ಪ.
ಶೆಟ್ರ, ನಾ ರಂಗದ್ ಸಾಕಿದ ಸಾಕು ಮಗಳ. ಇಲ್ಲ, ಇದ್ರಾಗೇನ ಮೋಸ ಐತೋ ಯಪ್ಪ, ಇದ್ರಾಗೇನ ಮೋಸ ಐತೆ. ಇದ ನಮ್ಮ ಪರ್ದಕ್ಕಾಗದಲ್ಲೋ ಯಪ್ಪ, ಇದ ನಮ್ಮ ಪರ್ದಕ್ಕಾಗದಲ್ಲ.
ಲೇ ಶಂಕರ್, ನಿನ್ನ ತಂದನೆ ಈ ಕಾಗದಲ್ಲಿ ಮಗನೆಲ್ಲ ಮಗನೆಲ್ಲ ಒಂದು ಬರೆದಿಟ್ಟಿರುವಾಗ ಇದ್ರಾಗ ಮೋಸ ಐತಿ ಮೋಸ ಐತಿ ನಿಂದ ಹೊಯ್ಕೊಂಡ್ರ ನಿನ್ನ ಮಾತು ಯಾರು ಕೇಳ್ತಾರ ಇಲ್ಲಿ?
ಇಲ್ರಿಯಪ್ಪ ಸೌಕಾರ, ನಾನು ರಂಗ ಸಾಕಿದ ಸಾಕು ಮಗ. ಹಂಗಾದ್ರ ನನ್ನ ನಿಜವಾದ ತಂದೆ ತಾಯಿ ಯಾರೋ ಯಪ್ಪ ದೈವ, ನೀವಾದ್ರೂ ಹೇಳ್ರು ಯಪ್ಪ, ನನ್ನ ನಿಜವಾದ ತಂದೆ ತಾಯಿ ಯಾರು?
ಅಣ್ಣ, ಏನ್ ಮಾತು ಅಂತ ಮಾತಾಡ್ತಿದ್ದಿ ಅಣ್ಣ? ಅಣ್ಣ, ಇವರಷ್ಟೇ ಏಕೆ, ಇಡೀ ಜಗತ್ತೇ ನೀನು ರಂಗಜ್ಜನ ಮಗ ಅಲ್ಲ ಅಂತ ಹೇಳಿದ್ರು. ನನ್ನಂತರ ಅಪ್ಪ ಸಾರಿ ಸಾರಿ ಹೇಳ್ತಾ ಇದ್ದೆ ಅಣ್ಣ, ನೀನೆ ನನ್ನ ಅಣ್ಣ ಅಂತ ಅಣ್ಣ.
ಕುರುಡಿ, ಸ್ವಂತ ಹಡಿದವರೇ ಬರ್ದಿಟ್ಟು ಸತ್ತಿರುವಾಗ ಇವನಿಗೆ ಹೇಗೆ ತಂಗಿ ಆಗುವೆ? ಸುಮ್ಮನೆ ಬೆದ್ಕೋ.
ತಮ್ಮ ಪಾಪ ಮುಗ್ಧ ಜೀವಿ ಆದ ನನ್ನ ತಂಗಿ ಮ್ಯಾಗ ಯಾಕೋಪ ಮಾಡ್ಕೊಂತಿರೋ ಯಪ್ಪ. ನಾನಂತೂ ಈ ಮನಿ ಮಗನಲ್ಲ, ಒಪ್ಕೋತೀನಪ್ಪ, ನಾ ಈ ಮನಿ ಮಗ ಅಲ್ಲ ಸಾವ್ಕಾರ, ನಾನು ಈ ಮನಿ ಮಗ ಅಲ್ರಿ, ಒಪ್ಕೊಂತೀನ್ರಿ. ಆದ್ರ ರಂಗಕ್ಕ ಇಷ್ಟಿದ್ದಾಗಿಂದ ನನ್ನ ತಂದು ಉಣಿಸಿ ಬೆಳೆಸಿ ಜೋಪಾನ ಮಾಡ್ಯಾನೋ ಯಪ್ಪ. ಅವನು ಜೋಪಾನ ಮಾಡಿ ಅವ ಉಣಿಸಿ ತಿನಿಸಿ ನನಗ ಮೈಯಾಗ ರಕ್ತ ಹರಿಸಕತ್ತಾನ. ಅವ ರಕ್ತ ಹರಿಸಿದ ಸಲುವಾಗಿ ಇವಾಗ ಈ ಸಾಕ ಮಗ ತಂದಿಗೆ ಋಣ ತೀರಿಸಿದ ಮಗ ಆಗಾಕ ಈ ನಮ್ಮ ಅಪ್ಪನ ಚಿತಿಗೆ ನಾನ ಬೆಂಕಿ ಇಡ್ತೀನೋ ಯಪ್ಪ. ಇದೊಂದು ಅವಕಾಶ ಮಾಡ್ಕೊಡು, ನಿನ್ನ ಕಾಲಿ ಬಿದ್ದು ಬೇಡ್ಕೊತೀನೋ ಯಪ್ಪ ಸೌಕಾರ, ನಿನ್ನ ಕಾಲಿ.
ಸಾಧ್ಯವಿಲ್ಲ.
ಖಂಡಿತ ಇಲ್ಲ. ಸ್ವಂತ ಹಡಿದ ಜನ್ಮ ಕೊಟ್ಟ ತಂದೆ ನಾನು, ಜ- ಜನ್ಮ ಕೊಟ್ಟ ಮಗ ನಾನು. ಅದು ನೀನು ಸಾಕು ಮಗ, ಅದು ನಿನ್ನಿಂದ ಸಾಧ್ಯವಿಲ್ಲ. ನನ್ನ ತಂದೆಗೆ ಚಿ- ಚಿಂತೆ ಇಟ್ಟರೆ ಅವನ ಆತ್ಮಕ್ಕೆ ಶಾಂತಿ ಸಿಗೋದು.
ಲೇ ಶಂಕರ್, ನೀ ಬರೆದುಕೊಟ್ಟ ಕಾಗದ ಪತ್ರ ನಿನ್ನ ಕೈ ಕೊಟ್ಟೆಂದು ಸಾಬೀತಾಗಿತ್ತು. ಇನ್ನು ಮುಂದೆ ನನ್ನ ಸಾಲದ ಬಗ್ಗೆ ವಿಚಾರ. ನನ್ನ ಸಾಲ ಮುಟ್ಟುವವರೆಗೂ ನನ್ನ ಮನೆಯಲ್ಲಿ ಜೀತವಾಗಿ ದುಡಿದು ಮುಟ್ಟಿಸುವ ಮಗನೇ.
ಆಯ್ತ್ರಿ ಅಪ್ಪ ಸೌಕಾರ, ಮಾಡಿದ್ದನ್ನೋ ಮಾರೇ ಮಗ ಅದೇ ಹಂಗ ನಾ ಮಾಡೀನಿ, ನಾನ ಉಂತೀನಪ್ಪ, ನಾನ ಉಂತೀನಿ ಆತಪ್ಪ. ಎಷ್ಟು ಇದ್ದಾಗ್ಲಿಂದ ಪ್ರಾಮಾಣಿಕವಾಗಿ ಈ ಮನೆಗೆ ದುಡ್ಕೊಂತ ಬಂದಿನೋ ಯಪ್ಪ, ನಾ ದುಡ್ಕೊಂತ ಬಂದೀನಿ. ಆ ಪ್ರತಿಫಲಕ್ಕಾಗಿ ನಾನು ನನ್ನ ಮಗ ನಿನ್ನ ಚಪ್ಪಲಿ ಬಿಡೋ ಜಾಗದಾಗ ಬಿದ್ದು ಜೀವನ ಮಾಡ್ತೀವೋ ಯಪ್ಪ. ಮನೆ ಬಿಟ್ಟು ಮಾತ್ರ ಹೊರಗೆ ಹಾಕಬೇಡ ಯಪ್ಪ, ಮನೆ ಬಿಟ್ಟು ಬೇಡ.
ರೇಷ್ಮಾ, ಹೊರಗೆ ಹಾಕೋ ಇವನನ್ನು.
ಅಣ್ಣ, ಅಣ್ಣ, ನನ್ನ ಮಾತ್ರ ಬಿಟ್ಟು ಹೋಗ್ಬೇಡ ಅಣ್ಣ. ಅಣ್ಣ, ನೀನ್ ಎಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ ಅಣ್ಣ. ಈ ಕನಿಕರ ಇಲ್ಲದವ್ರ ಹತ್ರ ನಾನು ಮಾತ್ರ ಬಿಟ್ಟು ಹೋಗ್ಬೇಡ ಅಣ್ಣ. ಅಣ್ಣ, ಅಣ್ಣ, ನಿನ್ ಕಾಲು.
ವಿಶ್ವ, ಮನ್ಯಾಗ ಬಾಳತ್ತು ಹೆಣ ಇಟ್ಕೋಬಾರ್ದು, ಕೊಳತ ನಾರುತ್ತ. ಲೋಗನ ಅಂತ್ಯಕ್ರಿಯೆ ಮಾಡು ನೋಡ್ರಿ.
ಅಣ್ಣ, ನನ್ ಬಿಟ್ಟು ಹೋಗ್ಬೇಡ, ನನ್ ಬಿಟ್ಟು ಹೋಗ್ಬೇಡ ಅಣ್ಣ, ಕರ್ಕೊಂಡು ಹೋಗು. ಇಲ್ಲ ನನ್ ಸಾಯ್ತಾನಣ್ಣ.
ಕಣ್ಣ ಮುಚ್ಚಿ ಕಾಡಿಗೋಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಮೇಲೆ ಬಂದು ಯಾರು ಹೇಳು ಅಯ್ಯೋ ನನ್ನ ಪ್ರೀತಿ ಜೊತೆ ಎನ್ನುತ್ತಿದೆ, ವಿಧಿಯ ಜೊತೆ ಕಥೆ ಮುಗಿಯಿದೆ. ವಿಧಿಯ ನಾಟಕ ನಾಟಕ ನಾಟಕ, ವಿಧಿಯ ನಾಟಕ ಮಿಲ ಬದುಕು ಕೌತುಕ.